ಹಲೋ ನಮಸ್ಕಾರ, welcome back to my channel Dishu's kitchen and ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸವನ್ನು ಯಾವ ರೀತಿಯಾಗಿ ಸ್ಥಾಪನೆಯನ್ನು ಮಾಡಬೇಕು, ಜೊತೆಗೆ ಕಳಸದ ಒಳಗಡೆ ಯಾವೆಲ್ಲ ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆಯೇ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬಾ ಪ್ರಿಯವಾಗಿರುವಂತಹ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಒಂದು ತಿಂಗಳಿದೆ ಅನ್ನುವಾಗಲೇ ಕೂಡ ಎಲ್ಲ ತಯಾರಿನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ಹಾಗಾಗಿ ಒಂದು ತಿಂಗಳು ಮುಂಚೆನೇ ಶುರು ಮಾಡ್ಕೊಂಡಿರೋ ಪ್ರಿಪ್ರೇಷನ್ಸ್ನ ಒಂದು ದಿನ ಹಬ್ಬ ಮಾಡುವಾಗ ನಾವು ಯಾವುದೇ ರೀತಿಯಾದಂತಹ ಮಿಸ್ಟೇಕ್ಸ್ಗಳನ್ನ ಮಾಡಬಾರ್ದು. ಆ ರೀತಿಯಾಗಿ ನಾವು ಎಲ್ಲದನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಅದಾದಮೇಲೆ ಪೂಜೆಯನ್ನು ನಿರ್ವಿಘ್ನವಾಗಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ನೋಡಿ, ಮೊದಲಿಗೆ ಇಲ್ಲಿ ಕಳಸದೊಳಗಡೆ ಯಾವೆಲ್ಲ ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವರು ಪದ್ಧತಿಯಲ್ಲಿ ಒಂದಿಷ್ಟೇ ಸಾಮಾನುಗಳನ್ನು ಹಾಕಬೇಕು ಅಂತ ಹೇಳಿ ಅದಷ್ಟನ್ನೇ ಹಾಕ್ಕೊಂಡು ಬಂದಿರ್ತಾರೆ. ಅಂಥವರು ಅದಷ್ಟನ್ನೇ ಮುಂದುವರಿಸ್ಕೊಂಡು ಹೋಗ್ಬೋದು. ಜೊತೆಗೆ ನಾವು ಇದೇ ಮೊದಲನೇ ಸಲ ಮಾಡ್ತಾಯಿದ್ದೀವಿ, ನಮಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಗೊತ್ತಿಲ್ಲ ಅಂತ ಅನ್ನೋರು ನಿಮಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಎಲ್ಲವನ್ನು ಕೂಡ ತಯಾರಿ ಮಾಡಿಕೊಂಡು ಹಬ್ಬವನ್ನು ಮಾಡ್ಕೊಳ್ಬೋದು. ತುಂಬಾ ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ನಾನು ನಿಮಗೆ ಏನು ತಿಳಿಸ್ಕೊಡ್ತೀನಿ ಅಂತ ಅಂದರೆ, ವರಮಹಾಲಕ್ಷ್ಮಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋಂಥ ಅವಶ್ಯಕತೆ ಏನೂ ಇಲ್ಲ. ನಿಮಗೆ ಶಕ್ತಿ ಅನುಸಾರ, ನಿಮಗೆ ಎಷ್ಟು ಶಕ್ತಿ ಇದೆಯೋ ಅದರ ಅನುಸಾರವಾಗಿ ನೀವು ಮಾಡ್ಕೊಳ್ಬೋದು. ತುಂಬ ಗ್ರ್ಯಾಂಡಾಗಾದ್ರೂ ಮಾಡ್ಕೊಳ್ಬೋದು, ಅಥವಾ ಒಂದೇ ಒಂದು ಕಳಸವನ್ನು ಇಟ್ಟು ನೀವು ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗೂ ಕೂಡ ನೀವು ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಅಥವಾ ತುಂಬ ಗ್ರ್ಯಾಂಡಾಗೂ ಕೂಡ ಮಾಡ್ಕೊಳ್ಬೋದು. ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಕಳಸವನ್ನು ಸ್ಥಾಪನೆಯನ್ನು ಮಾಡಬೇಕಾದ್ರೆ ಕಳಸದ ಒಳಗಡೆ ನಾವು ಯಾವ್ಯಾವೆಲ್ಲ ಸಾಮಗ್ರಿಗಳನ್ನು ಹಾಕಬೇಕು ಅಂತ ಅನ್ನೋದಾದರೆ, ನೋಡಿ ಸ್ನೇಹಿತರೆ, ನಾವು ಮೊದಲನೇದಾಗಿ ಒಂದು ಬಾಳೆ ಎಲೆಯನ್ನು ಹಾಕ್ಕೊಳ್ಬೇಕು ಒಂದು ಪೀಠದ ಮೇಲೆ, ಅಥವಾ ಮುದುಕದ ಎಲೆ ಅಂತ ಸಿಗುತ್ತೆ, ಅದನ್ನು ಒಂದು ಪೀಠದ ಮೇಲೆ ಹಾಕ್ಕೊಂಡು ಅದರ ಮೇಲೆ ನೀವು ಒಂದು ತಟ್ಟೆಯನ್ನಾದರೂ ಇಟ್ಕೊಳ್ಬೋದು, ಅಥವಾ ಅದೇ ಎಲೆ ಮೇಲೆ ನೀವು 3 ಇಡಿ ಅಥವಾ 5 ಇಡಿ ಅಥವಾ 3 ಲೋಟ 5 ಲೋಟ ಈ ರೀತಿಯಾಗಿ ನೀವು ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಅದಾದ ನಂತರ ಅಲ್ಲಿಗೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಹೂವನ್ನು ಹಾಕಿ ಅದರ ಮೇಲೆ ನೀವು ಕಳಸವನ್ನು ಕೂರಿಸ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನೀವು ಬಿಂದಿಗೆಗೆ ಗಂಗೆಯನ್ನು ಆಹ್ವಾನವನ್ನು ಮಾಡಿಕೊಂಡು ಅದಾದ ನಂತರ ನೀವು ಆ ಬಿಂದಿಗೆ ಒಳಗಡೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಹಾಗೆಯೇ ಅಕ್ಷತೆಯನ್ನು ಮಾಡಿಕೊಂಡು ಇಟ್ಕೊಂಡಿರ್ತೀರಲ್ವ, ಆ ಅಕ್ಷತೆಯನ್ನು ಸ್ವಲ್ಪನ ಹಾಕ್ಕೊಳ್ಬೇಕಾಗುತ್ತೆ. ನಂತರ 5 ರೂಪಾಯಿಂದು ಒಂದು ಗೋಲ್ಡ್ ಕಾಯಿನು ಅಥವಾ 1 ರೂಪಾಯಿ ಕಾಯಿನು ಯಾವುದಾದ್ರೂ ಹಾಕ್ಕೊಳ್ಬೋದು. ಅದಾದಮೇಲೆ ಒಂದು ಕೆಂಪು ಹೂವು ಮತ್ತು ಒಂದು ತಾವರೆ ಹೂವನ್ನು ಕೂಡ ಹಾಕ್ಕೊಳ್ಬೋದು. ನೀವು ತಾವರೆ ಹೂವು ಸಿಕ್ಕಿದ್ರೆ ತಾವರೆ ಹೂವನ್ನು ಕೂಡ ಹಾಕ್ಕೊಳ್ಬೋದು.
ಅದಾದಮೇಲೆ ಹಾಲು, ಮೊಸರು, ತುಪ್ಪ, ಹಾಗೆಯೇ ಜೇನುತುಪ್ಪ ಇದಿಷ್ಟನ್ನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ದರೆ ನೀವು ಹಾಕ್ಕೊಳ್ಳೋದು ಬೇಡ, ಸ್ಕಿಪ್ ಮಾಡ್ಕೊಳ್ಬೋದು. ಅಥವಾ ನಾವು ನಡೆಸ್ಕೊಂಡು ಬಂದಿದ್ದೀವಿ ಅನ್ನೋ ಹಾಗಿದ್ರೆ ಇದನ್ನು ಹಾಕ್ಕೊಳ್ಬೋದು. ಇದನ್ನೆಲ್ಲ ಹಾಕಿದ್ರೆ ತುಂಬಾ ಶ್ರೇಷ್ಠ. ಇದಾದ ನಂತರ ನೀವು ಕವಡೆಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ಕವಡೆಗಳನ್ನು ಕೂಡ ಅಷ್ಟೇ 6 ಅಥವಾ 5 ಅಥವಾ 3, 9 ಈ ರೀತಿಯಾಗಿ ಕವಡೆಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಆದಷ್ಟು ನೀವು ಹಳದಿ ಕವಡೆಗಳನ್ನು ಬಳಕೆ ಮಾಡ್ಕೊಳ್ಳೋದು ತುಂಬ ಸೂಕ್ತ. ಈ ಹಳದಿ ಕವಡೆಗಳನ್ನು ಲಕ್ಷ್ಮೀ ಕವಡೆಗಳು ಅಂತಲೇ ಕರೀತಾರೆ. ಈ ಕವಡೆಗಳನ್ನು ನೀವು ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ನಿಮಗೆ ಸುಲಭವಾಗಿ ಸಿಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತಗೊಳ್ಬೋದು. ಈ ಹಳದಿ ಕವಡೆಗಳು ತುಂಬಾ ಶ್ರೇಷ್ಠವಾಗಿರುವಂಥದ್ದು, ಹಾಗೆಯೇ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿರುವಂತಹದ್ದು. ಹಾಗಾಗಿ ಇದನ್ನು ಕೂಡ ನೀವು ಕಳಸದೊಳಗಡೆ ಹಾಕ್ಕೊಳ್ಬೇಕು. ಇದಾದ ನಂತರ ಇವಾಗ ನೀವು ನೋಡ್ತಾ ಇರುವಂಥದ್ದು ಶ್ರೀಫಲ ಅಂತ ಹೇಳಿ. ಇದು ತೆಂಗಿನಕಾಯಿನ ಮರದಿಂದ ಸಿಗುವಂಥದ್ದಲ್ಲ, ಇದು ಸಮುದ್ರ ತೀರದಲ್ಲಿ ಒಂದು ಮರದಲ್ಲಿ ಬಿಡುವಂತಹದ್ದಾಗಿರುತ್ತೆ. ಈ ಶ್ರೀಫಲವನ್ನು ನೀವು 1 ಅಥವಾ 2 ಈ ರೀತಿಯಾಗಿ ನೀವು ಇಟ್ಕೊಳ್ಬೋದು. ಇದಾದ ನಂತರ ನಾವು ಗುಲ್ಗಂಜಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಗುಲ್ಗಂಜಿನೂ ಅಷ್ಟೇ 6 ಅಥವಾ 5, 9 ಈ ರೀತಿಯಾಗಿ ಸೇರಿಸ್ಕೊಳ್ಬೇಕಾಗುತ್ತೆ. ಗುಲ್ಗಂಜಿನೂ ಕೂಡ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿರುವಂತಹ ವಸ್ತು. ಅದಾದ ನಂತರ ನಮ್ಮೆಲ್ಲರಿಗೂ ಗೊತ್ತೇ ಇದೆ ಕಮಲದ ಬೀಜ. ಕಮಲದ ಬೀಜ ಅಂತಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಈ ಕಮಲದ ಬೀಜಗಳನ್ನು ಕೂಡ ಅಷ್ಟೇ ನೀವು ಯಾವುದನ್ನೇ ವಸ್ತು ತೊಗೊಂಡ್ರೂ ಕೂಡ ಅದನ್ನು 3 ಅಥವಾ 5 ಅಥವಾ 6, 9 ಈ ರೀತಿಯಾಗಿ ತಗೊಳ್ಬೇಕಾಗತ್ತೆ. ಇವಾಗ ನೀವು ನೋಡ್ತಾ ಇರುವಂತಹದ್ದು ಗೋಮತಿ ಚಕ್ರ. ಇದು ಗೋಮತಿ ನದಿಯಲ್ಲಿ ಸಿಗುವಂತಹದ್ದು. ಇದನ್ನು ಕೂಡ ಅಷ್ಟೇ ನೀವು ಅಷ್ಟೇ ಸಂಖ್ಯೆಯಲ್ಲಿ ನೀವು ಹಾಕ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಇದು ನೋಡ್ತಾ ಇರುವಂಥದ್ದು ಬಿಳಿ ಗುಲ್ಗಂಜಿ. ಇದನ್ನು ಕೂಡ ಅಷ್ಟೇ ಹಣವನ್ನು ಆಕರ್ಷಣೆ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಿಳಿ ಗುಲ್ಗಂಜಿಯನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಕೆಂಪು ಮತ್ತು ಬಿಳಿ ಗುಲ್ಗಂಜಿ ಇದೆರಡನ್ನೂ ಕೂಡ ಸೇರಿಸಿ ನೀವು 9, 5 ಈ ರೀತಿಯಾಗೂ ಹಾಕ್ಕೊಳ್ಬೋದು. ಅಥವಾ ಒಂದೊಂದನ್ನೇ ನೀವು 9, 5, 6 ಈ ರೀತಿಯಾಗಿ ಹಾಕ್ಕೊಳ್ಬಹುದು. ಇದಾದಮೇಲೆ ಕೆಂಪು ಕಲ್ಸಕ್ಕರೆ. ಕೆಂಪು ಕಲ್ಸಕ್ಕರೆ ಅಂತಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗಾಗಿ ಕೆಂಪು ಕಲ್ಸಕ್ಕರೆಯನ್ನು ಕೂಡ ಒಂದು ತುಂಡನ್ನು ಹಾಕ್ಕೊಳ್ಬೇಕಾಗತ್ತೆ ಕಳಸದ ಒಳಗಡೆ. ಇದಾದಮೇಲೆ ನಿಮಗೆ ಬೆಟ್ಟಡಿಕೆ ಅಥವಾ ಬಟ್ಟಲ ಅಡಿಕೆ ಅಂತಲೂ ಕೂಡ ಹೇಳ್ತಾರೆ. ಕೆಲವೊಂದು ಕಡೆ ಕೆಲವೊಂದು ರೀತಿಯಾಗಿ ಹೇಳ್ತಾರೆ. ಇದನ್ನು ಕೂಡ ನೀವು 6 ಸಂಖ್ಯೆಯಲ್ಲಿ ತಗೊಳ್ಬೇಕಾಗುತ್ತೆ ಅಥವಾ 5, 3, 9 ಈ ರೀತಿಯಾಗಿ ತಗೊಂಡು ನೀವು ಕಳಸದೊಳಗಡೆ ಹಾಕ್ಕೊಳ್ಬೇಕಾಗತ್ತೆ. ಇದಾದ ನಂತರ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ಅಂದರೆ ಲಾವಂಚ ಬೇರು. ಇದು ಕೂಡ ನಿಮಗೆ ಗ್ರಂಥಿಗೆ ಅಂಗಡಿನಲ್ಲೇ ಸಿಗುತ್ತೆ. ಇದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದೆರಡೆಳೆ ಆಗುವಷ್ಟು ಕಳಸದ ಒಳಗಡೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದಾದಮೇಲೆ ಡ್ರೈ ಫ್ರೂಟ್ಸ್ಗಳನ್ನು ಅಷ್ಟೇ ನೀವು 3 ಥರದ್ದು ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಳ್ಬೋದು. ಬಾದಾಮಿ, ಗೋಡಂಬಿ, ಖರ್ಜೂರ ಇದಿಷ್ಟನ್ನು ಕೂಡ ಹಾಕ್ಕೊಳ್ಬೋದು. ಗ್ರಂಥಿಗೆ ಅಂಗಡಿನಲ್ಲಿ ಕಳಸದ ಸಾಮಾನು ಕೊಡ್ರಿ ಅಂತ ಅಂದರೆ ಅವರು ಒಂದು ಪ್ಯಾಕೆಟಲ್ಲಿ ಕೊಟ್ಟಿರ್ತಾರೆ. ಅದರಲ್ಲಿ ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು ಇದೆಲ್ಲನೂ ಕೂಡ ಇರುತ್ತೆ. ಅದನ್ನು ನೀವು ತಂದು ಹಾಗೆಯೇ ಹಾಕ್ಕೊಳ್ಬೋದು.
ಇದೆಲ್ಲ ಆದಮೇಲೆ ಮನೆಯಲ್ಲಿರುವಂತಹ ಇನ್ನೂ ಎರಡು ವಸ್ತುಗಳನ್ನು ನಾವು ಸೇರಿಸ್ಕೊಳ್ಬೇಕಾಗುತ್ತೆ. ಅದು ಯಾವುದು ಅಂತ ಅಂದರೆ ಲವಂಗ ಮತ್ತು ಏಲಕ್ಕಿ. ಇದೆರಡೂ ಕೂಡ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂತಹದ್ದು. ಯಾಕಂದರೆ ಅದರ ಘಮ ತುಂಬಾ ಇಷ್ಟ, ಜೊತೆಗೆ ಹಣನೂ ಕೂಡ ಅಟ್ರಾಕ್ಟ್ ಮಾಡುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನೀವು ಲವಂಗ ಮತ್ತು ಏಲಕ್ಕಿಯನ್ನು ಕಳಸದ ಒಳಗಡೆ ಬಾದಾಮಿ, ಗೋಡಂಬಿ ಎಲ್ಲದನ್ನು ಕೂಡ ಎಷ್ಟು ಸಂಖ್ಯೆಯಲ್ಲಿ ಹಾಕ್ಕೊಳ್ತೀರೋ ಅದಷ್ಟೇ ಸಂಖ್ಯೆಯಲ್ಲಿ ಇದನ್ನು ಕೂಡ ನೀವು ಹಾಕ್ಕೊಳ್ಬೇಕಾಗತ್ತೆ. ಇದಿಷ್ಟು ಸಾಮಗ್ರಿಗಳನ್ನು ನೀವು ಕಳಸದ ಒಳಗಡೆ ಹಾಕ್ಕೊಳ್ಬೋದು. ಕೆಲವೊಬ್ಬರು ಹೇಳ್ತಾರೆ ಕಳಸದ ಒಳಗಡೆ ಹಾಕೋದ್ರಿಂದ, ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕೋದ್ರಿಂದ ಯೂಸ್ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಬಳಸ್ಕೊಳ್ಬೋದಾ ಅಥವಾ ಬಳಸಬಾರ್ದಾ ಅನ್ನೋದು ಗೊಂದಲ ಇರುತ್ತೆ. ಹಾಗಾಗಿ ಗೊಂದಲಕ್ಕೇನು ಒಳಗಾಗಬೇಡಿ. ಯಾಕಂತ ಅಂದರೆ ಒಂದು ದಿನ ಕೂರಿಸೋದ್ರಿಂದ ಏನು ಡ್ರೈ ಫ್ರೂಟ್ಸ್ಗಳು ಅಷ್ಟಾಗಿ ಏನು ಹಾಳಾಗೋದಿಲ್ಲ, ಎಲ್ಲನೂ ಕೂಡ ಚೆನ್ನಾಗೇ ಇರುತ್ತೆ. ನೀವೇನಾದ್ರೂ ಕೂಡ 3 ದಿನ ಪದ್ಧತಿಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಕೊಂಡು ಬಂದಿದ್ದೀವಿ, 3 ದಿನ ನಾವು ಲಕ್ಷ್ಮಿಯನ್ನು ಕೂರಿಸ್ತೀವಿ ಅನ್ನೋ ಹಾಗಿದ್ರೆ ನೀವು ಕಳಸದ ಸಾಮಾನನ್ನು ಹಾಕ್ಕೊಳ್ಳೋದೇನು ಬೇಡ. ಅಥವಾ ನಾವು ಒಂದೇ ದಿನ ಬೆಳಗ್ಗೆ ಕೂರಿಸಿ ಸಂಜೆ ನಾವು ದೇವಿಯನ್ನು ಕದಲಿಸ್ತೀವಿ ಅನ್ನೋ ಹಾಗಿದ್ರೆ ನೀವು ಧಾರಾಳವಾಗಿ ಖಂಡಿತವಾಗಿಯೂ ಕೂಡ ಈ ಕಳಸದ ಸಾಮಗ್ರಿಗಳೆಲ್ಲವನ್ನು ಕೂಡ ನೀವು ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಮತ್ತು ಇನ್ನು ಕೆಲವರು ಹೇಳ್ತಾರೆ ಕಳಸಕ್ಕೆ ಹಾಕಿದ್ದ ಸಾಮಾನುಗಳನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ, ಹಾಗಾಗಿ ಅದು ಸ್ವಲ್ಪ ಸ್ಮೆಲ್ ಬಂದಂಗಾಗಿರುತ್ತೆ, ಹಾಗಾಗಿ ನಾವು ಬಳಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅನ್ನೋರು, ನೀವು ಹಾಗಿದ್ರೂ ಕೂಡ ನೀವು ಕಳಸದ ಒಳಗಡೆ ಬರೀ ಕಾವಡೆ, ಗೋಮತಿ ಚಕ್ರ, ಕಮಲದ ಬೀಜ ಈ ರೀತಿಯಾಗಿ ನೀವು ಹಾಕ್ಕೊಂಡು ಪೂಜೆಯನ್ನು, ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂತ ಅಂದರೆ ನಮಗೆ ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಹಾಕ್ತೀವಿ ಅನ್ನೋ ಹಾಗಿದ್ರೆ ಹಾಕ್ಕೊಳ್ಬೋದು. ಹಾಕಿರುವಂಥ ವಸ್ತುಗಳನ್ನು ನೀವು ಡ್ರೈ ಫ್ರೂಟ್ಸ್ಗಳೆಲ್ಲನೂ ಕೂಡ ಆ ರೀತಿಯಾಗಿ ಏನಾದರೂ ಹಾಕಿದರೆ ನೀವು ನಿಮ್ಮ ತೋಟಗಳಿಗೆ, ಗಿಡಗಳಿಗೆ ನೀವು ಹಾಕ್ಕೊಳ್ಬೋದು. ಅಥವಾ ಚೆನ್ನಾಗಿದ್ದರೆ ನೀವು ಮಾಡುವಂಥ ಅಡುಗೆಯಲ್ಲಿ ನೀವು ಅದನ್ನು ಬಳಸ್ಕೊಂಡು ಪ್ರಸಾದವಾಗಿ ನೀವು ಸ್ವೀಕಾರ ಮಾಡ್ಬೋದು. ಇನ್ನು ಕಳಸಕ್ಕೆ ಇಟ್ಟಂತಹ ಸಾಮಗ್ರಿಗಳೆಲ್ಲವನ್ನು ಕೂಡ ನೀವು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಅಥವಾ ನಿಮ್ಮ ಶಾಪ್ಗಳಿದ್ದರೆ, ಅಂಗಡಿಗಳಲ್ಲಿದ್ದರೆ ಅದನ್ನು ನೀವು ಒಂದು ರೆಡ್ ಕಲರ್ ಬಟ್ಟೆನಲ್ಲಿ ಕಟ್ಟಿ ನೀವು ಅಂಗಡಿನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಬೀರುನಲ್ಲೂ ಕೂಡ ಇಟ್ಕೊಳ್ಬೋದು. ಇನ್ನು ಕೆಲವರು ಕೇಳ್ತಾರೆ, ನಾವು ಹೋದ ವರ್ಷ ಕವಡೆ, ಗೋಮತಿ ಚಕ್ರ ಇದೆಲ್ಲವನ್ನು ಕೂಡ ಇಟ್ಟು ಪೂಜೆ ಮಾಡಿದ್ವಿ, ಅದನ್ನೇ ನಾವು ಈ ವರ್ಷವೂ ಕೂಡ ಬಳಸ್ಬೋದಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಕೂಡ ಬಳಸ್ಬೋದು. ಅವೆಲ್ಲವೂ ಕೂಡ ಕೆಡುವಂತಹ ವಸ್ತುಗಳೇನೂ ಅಲ್ಲ. ನೀವು ಒಂದು ಸಲ ನೀವು ಗೋಮತಿ ಚಕ್ರವನ್ನು ಅಥವಾ ಕವಡೆಗಳನ್ನು ತಂದಿಟ್ಕೊಂಡ್ರೆ ಸಾಕು, ಮತ್ತೆ ಮತ್ತೆ ಅದನ್ನೇ ನೀವು ಬಳಸ್ಕೊಳ್ಬೋದು. ಆದರೆ ಲಕ್ಷ್ಮೀ ಪೂಜೆಯನ್ನು ನೀವು ಮಾಡುವಾಗ ಅದನ್ನು ಆದಷ್ಟು ಶುದ್ಧಿಯನ್ನು ಮಾಡಿಕೊಂಡು ಅದಾದಮೇಲೆ ಬಳಸ್ಕೊಳ್ಬೇಕಾಗತ್ತೆ. ಶುದ್ಧಿ ಮಾಡೋದು ಯಾವ ರೀತಿ ಅಂತ ಅಂದರೆ ಸ್ವಲ್ಪ ಗಂಜಲ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಂಡು ನೀವು ಶುದ್ಧಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹೋದ ವರ್ಷ ತಂದಿರುವಂಥದ್ದೇ ಎಲ್ಲ ಸಾಮಗ್ರಿಗಳು ಇದ್ದರೆ ಅದನ್ನು ನೀವು ಈ ರೀತಿಯಾಗಿ ಶುದ್ಧವನ್ನು ಮಾಡಿಕೊಂಡು ಅದಾದಮೇಲೆ ನೀವು ಕಳಸಕ್ಕೆ ಬಳಸ್ಕೊಳ್ಬೋದು. ಅಥವಾ ನಾವು ಇದೇ ಮೊದಲನೇ ಸಲ ಹಬ್ಬ ಮಾಡ್ತಾ ಇರೋದು, ಮೊದಲನೇ ಸಲ ತರಬೇಕು ಅನ್ನೋ ಹಾಗಿದ್ರೆ ನೀವು ಆದಷ್ಟು ನೋಡಿಕೊಂಡು ತಗೊಂಡು ಬನ್ನಿ, ಆದಷ್ಟು ಚಿಕ್ಕದನ್ನೇ ತಗೊಂಡು ಬನ್ನಿ, ದೊಡ್ಡದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಸಂಖ್ಯೆಯಲ್ಲಿ ಬೇಕೋ ಅಷ್ಟು ತಗೊಂಡು ಬಂದು ನೀವು ಕಳಸದೊಳಗೆ ಹಾಕಿ ನೀವು ಪೂಜೆನ ಮಾಡ್ಕೊಳ್ಬೋದು. ಅಥವಾ ನಾವು ಕಳಸದ ಒಳಗಡೆ ಹಾಕೋದಿಲ್ಲ ಅನ್ನೋ ಹಾಗಿದ್ರೆ ಲಕ್ಷ್ಮೀ ದೇವಿ ಮುಂದೆ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ಇದಿಷ್ಟು ಸಾಮಗ್ರಿಗಳನ್ನೆಲ್ಲವನ್ನು ಕೂಡ ಕಳಸದೊಳಗಡೆ ಹಾಕಿದ ಮೇಲೆ ನೀವು 5 ಮಾವಿನ ಎಲೆ ಅಥವಾ 5 ವೀಳ್ಯದೆಲೆ ಅಥವಾ 2 ಎಲೆಗಳು ಸೇರಿಸಿ 9 ಆಗೋ ರೀತಿಯಲ್ಲಿ ನೀವು ಕಳಸದ ಒಳಗಡೆ ಎಲೆಗಳನ್ನು ಇಟ್ಟು, ಅದಾದ ಮೇಲೆ ನೀವು ಒಂದು ತೆಂಗಿನಕಾಯಿಗೆ ಅರಿಶಿಣ ಕುಂಕುಮ ಎಲ್ಲವನ್ನು ಇಟ್ಟು, ಅದಾದ ಮೇಲೆ ನೀವು ಮುಖವಾಡವನ್ನೆಲ್ಲ ಹಾಕ್ಕೊಂಡು ನೀವು ದೇವಿಗೆ ಅಲಂಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ನನಗೆ ತಿಳಿದಿರೋ ರೀತಿ ನಿಮಗೆ ಹೇಳೋದಾದರೆ, ಆಡಂಬರದ ಪೂಜೆಗಿಂತ ಭಕ್ತಿಯಿಂದ ಮಾಡುವಂಥ ಪೂಜೆ ತುಂಬಾ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ನಿಮಗೆ ದೇವಿ ಎಷ್ಟು ಅನುಗ್ರಹ ಮಾಡಿರ್ತಾರೋ ಅಷ್ಟರಲ್ಲೇ ಕೂಡ ನೀವು ತೃಪ್ತಿಯಾಗಿ ಭಕ್ತಿಯಿಂದ ಪೂಜೆಯನ್ನು ಮಾಡುವಂತಹದ್ದನ್ನು ಎಲ್ಲರೂ ಕೂಡ ರೂಢಿಯನ್ನು ಮಾಡ್ಕೊಳ್ಳಿ. ಆಗ ಮಹಾಲಕ್ಷ್ಮೀ ದೇವಿ ಒಲಿದು ನಮಗೆಲ್ಲನೂ ಕೂಡ ಕೊಡ್ತಾಳೆ ಅನ್ನುವಂಥದ್ದು ನಮ್ಮ ನಂಬಿಕೆ ಆಗಿರಬೇಕು. ಜೊತೆಗೆ ತಿಂಡಿಗಳು ಮತ್ತು ನೈವೇದ್ಯಗಳು ಹಾಗೆಯೇ ಹಣ್ಣುಗಳು ಇದೆಲ್ಲವನ್ನು ಕೂಡ ಅಷ್ಟೇ 3 ಥರದ್ದು, 5 ಥರದ್ದು, ಹಾಗೆಯೇ 9 ತರಹದ್ದು ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆಯೇ ಲಕ್ಷ್ಮೀ ದೇವಿಯ ಮುಂದೆ ಎಷ್ಟು ರೀತಿಯಾದಂಥ ತಟ್ಟೆಗಳನ್ನು ಜೋಡಿಸ್ಕೊಳ್ಬಹುದು ಅಂತ ಅಂದರೆ, ನೀವು 3 ತರಹದ ತಟ್ಟೆಗಳು ಅಥವಾ 5 ತರಹದ ತಟ್ಟೆಗಳು ಅಥವಾ 9 ತಟ್ಟೆಗಳನ್ನು ನೀವು ಜೋಡಿಸ್ಕೊಳ್ಬೋದು. 9ಕ್ಕಿಂತ ಹೆಚ್ಚು ತಟ್ಟೆಗಳನ್ನು ಕೂಡ ಇಡ್ಬೋದು. ಆದರೆ ಶಾಸ್ತ್ರಕ್ಕೆ 9 ತಟ್ಟೆಗಳನ್ನು ಇಟ್ಟರೆ ನಡೆಯುತ್ತೆ. ಅದಕ್ಕೂ ಹೆಚ್ಚಾಗಿ ತಟ್ಟೆಗಳನ್ನು ಕೂಡ ನೀವು ಜೋಡಿಸ್ಕೊಳ್ಬೋದು. ಆದರೆ 9 ತಟ್ಟೆಗಳಕ್ಕಿಂತ ಜಾಸ್ತಿ ಜೋಡಿಸಿದ್ದಾಗ ಅದೇನು ಲೆಕ್ಕಕ್ಕಿರೋದಿಲ್ಲ, ಬಟ್ 9ನೇ ಕೌಂಟ್ ಆಗುತ್ತೆ. ಹಾಗಾಗಿ ನೀವು ನಿಮಗೆ ಎಷ್ಟು ರೀತಿಯಾಗಿ ತಟ್ಟೆಗಳನ್ನು ಜೋಡಿಸ್ಬೇಕು ಅಂತ ಐಡಿಯಾ ಇರುತ್ತೋ ಆ ರೀತಿಯಾಗಿ ನೀವು ಎಲ್ಲನೂ ಕೂಡ ತಯಾರಿ ಮಾಡಿಕೊಂಡು ಹಬ್ಬವನ್ನು ಮಾಡ್ಕೊಳ್ಬೇಕಾಗತ್ತೆ.
ಇನ್ನೊಂದೆರಡು ಕಳಸಕ್ಕೆ ಹಾಕುವಂಥ ಸಾಮಗ್ರಿಗಳನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಚಿನ್ನ, ಮತ್ತೊಂದು ಬೆಳ್ಳಿ. ಇದೆರಡನ್ನೂ ಕೂಡ ದೊಡ್ಡದೇ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಒಂದು ಚಿಕ್ಕ ಮೂಗ್ಬೊಟ್ಟು ಹಾಕ್ಬೋದು ಅಥವಾ ಚಿಕ್ಕ ಚೈನಿಂದು ಕಾಲ್ಗೆಜ್ಜೆ ಹಾಕ್ಬೋದು. ಈ ರೀತಿಯಾಗಿ ನೀವು ಒಂದು ಚಿನ್ನ ಮತ್ತು ಒಂದು ಬೆಳ್ಳಿನೂ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಕಳಸದೊಳಗಡೆ ಜವಾದು ಪೌಡರನ್ನು ಹಾಕಬೇಕು. ಇದು ಕೂಡ ಅಷ್ಟೇ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ವಸ್ತು. ಇದನ್ನು ಸ್ವಲ್ಪ ಜವಾದಿ ಪೌಡರನ್ನು ಕಳಸದೊಳಗಡೆ ಹಾಕಬೇಕಾಗುತ್ತೆ. ಇದು ಕೂಡ ನಿಮಗೆ ಗ್ರಂಥಿಗೆ ಅಂಗಡಿನಲ್ಲೇ ಸಿಗುತ್ತೆ. ಇದಿಷ್ಟು ಕಳಸದ ಸಾಮಗ್ರಿಗಳನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕಿ ಕಳಸವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಕಳಸದೊಳಗಡೆ ಯಾವ್ಯಾವೆಲ್ಲ ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ಮಾಹಿತಿ ಜೊತೆ ನಾನು ನಿಮಗೆ ಸಿಗ್ತೀನಿ. ಜೊತೆಗೆ ನಿಮ್ಗೆ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.